ಹಾಯ್, ನಮಸ್ಕಾರ, ನಾನು ನಿಮ್ಮ GANGADHAR. ಇವತ್ತಿನ ವಿಡಿಯೋದಲ್ಲಿ Maharashtra ದ ಉಸ್ಮಾನಾ ಜಿಲ್ಲೆಯಲ್ಲಿರುವ 51 ಶಕ್ತಿಪೀಠಗಳಲ್ಲಿ ಒಂದಾದ ಪಾರ್ವತಿಯ ಪ್ರತಿರೂಪವೆಂದು ಹೇಳಲಾಗುವ ಸುಮಾರು 856 ವರ್ಷಗಳ ಹಿಂದೆ ನಿರ್ಮಾಣವಾದ Anbabhavani ಎಂದು ಕರೆಯಲ್ಪಡುವ Tulajapur ದ Tulajabavani ಕ್ಷೇತ್ರಕ್ಕೆ ಹೇಗೆ ಹೋಗುವುದು, Tulajapur ದಲ್ಲಿನ ವಸತಿ ವ್ಯವಸ್ಥೆ, ದೇವಿಯ ದರ್ಶನದೊಂದಿಗೆ ಸಂಪೂರ್ಣ ಮಾಹಿತಿ ತಿಳಿದುಕೊಳ್ಳೋಣ. ಪ್ರತಿದಿನ ಸಂಜೆ 6:20ಕ್ಕೆ ಧಾರವಾಡದಿಂದ ಸೊಲ್ಲಾಪುರ ಹೊರಡುವ ಪ್ಯಾಸೆಂಜರ್ ರೈಲಿನ ಮೂಲಕ ಸಾಗಿದ ನಾವು ಮರುದಿನ ಬೆಳಗ್ಗೆ 3:30ಕ್ಕೆ ಸೊಲ್ಲಾಪುರ ರೈಲು ನಿಲ್ದಾಣ ತಲುಪಿದೆವು. ಸೊಲ್ಲಾಪುರದಿಂದ ಸುಮಾರು 45 ಕಿಲೋಮೀಟರ್ ದೂರದಲ್ಲಿರುವ Tulajapur ಕ್ಕೆ ಸೊಲ್ಲಾಪುರ ಕೇಂದ್ರ ಬಸ್ ನಿಲ್ದಾಣದಿಂದ ಬೆಳಿಗ್ಗೆ 5 ಗಂಟೆಯಿಂದ ಬಸ್ ಸೌಲಭ್ಯ ಆರಂಭವಾಗುತ್ತದೆ. Tulajapur ಬಸ್ ನಿಲ್ದಾಣದಿಂದ 150 ಮೀಟರ್ ದೂರ ಕಾಲ್ನಡಿಗೆಯ ಮುಖಾಂತರ ಸಾಗಿದ ನಮಗೆ ಕಾಣಸಿಗುವುದೇ ಯಮುನಾಚಲ ಬೆಟ್ಟ ಶ್ರೇಣಿಗಳ ಮೇಲೆ ನಿರ್ಮಾಣಗೊಂಡ ಬೃಹತ್ತಾದ ಕೋಟೆ. ಪ್ರತಿದಿನ ಸಂಜೆ 6 ಗಂಟೆಯ ನಂತರ ಹಾಗೂ ಬೆಳಗ್ಗೆ 7 ಗಂಟೆಗಳ ಒಳಗಾಗಿ ದೇವಿಯ ದರ್ಶನಕ್ಕೆ ಬರುವ ಭಕ್ತರು ಈ ರೀತಿಯಾದ ದೀಪಾಲಂಕೃತಗೊಂಡ ಕೋಟೆಯ ಮುಖ್ಯ ದ್ವಾರವನ್ನು ಕಣ್ತುಂಬಿಕೊಳ್ಳಬಹುದಾಗಿದೆ. ಪಾದರಕ್ಷೆ ಹಾಗೂ ಬ್ಯಾಗ್ಗಳನ್ನು ಇಡಲು ಕೋಟೆಯ ಮುಂಭಾಗದಲ್ಲಿ ಕ್ಲಾಕ್ ರೂಮ್ ವ್ಯವಸ್ಥೆ ಇದ್ದು ಯಾವುದೇ ರೀತಿಯ ಹಣ ತೆಗೆದುಕೊಳ್ಳಲಾಗುವುದಿಲ್ಲ. ಬದಲಾಗಿ ಅಲ್ಲಿರುವ ದಾನಪೆಟ್ಟಿಗೆಯಲ್ಲಿ ನಮ್ಮ ಕೈಲಾದಷ್ಟು ಹಣ ಹಾಕಬಹುದಾಗಿದೆ. ಬೃಹತ್ತಾದ ಕೋಟೆಯ ಶಹಾಜಿ ಮಹಾದ್ವಾರದ ಮೂಲಕ ಒಳಸಾಗಿದ ನಮಗೆ ಮೊದಲು ಕಾಣಸಿಗುವುದೇ ಕಲ್ಲೋಳ ತೀರ್ಥ ಎಂಬ ಕಲ್ಯಾಣಿ. ದೇವಿಯ ದರ್ಶನಕ್ಕೆ ಬರುವ ಭಕ್ತರು ಕಲ್ಲೋಳ ತೀರ್ಥದಲ್ಲಿ ಸ್ನಾನ ಮಾಡಿದ ನಂತರವಷ್ಟೇ ದೇವಿಯ ದರ್ಶನಕ್ಕೆ ಹೋಗುವುದು ಇಲ್ಲಿನ ವಾಡಿಕೆಯಾಗಿದೆ. ನೀವೇನಾದರೂ ಈ ಮೊದಲೇ ಸ್ನಾನ ಮಾಡಿ ಬಂದಿದ್ದರೆ ಕಲ್ಲೋಳ ತೀರ್ಥದ ಪಕ್ಕದಲ್ಲಿರುವ ಗೋಮುಖ ತೀರ್ಥದಲ್ಲಿ ಬರುವ ನೀರನ್ನು ಕೈಕಾಲು ಹಾಗೂ ತಲೆಯ ಮೇಲೆ ಸಿಂಪಡಿಸಿಕೊಂಡು ಜಗದಂಬೆಯ ದರ್ಶನಕ್ಕೆ ಹೋಗಬಹುದು. ತಾವಿಲ್ಲಿ ನೋಡುತ್ತಿರುವುದು ಬಲಮುರಿ ಸೊಂಡಿಲು ಹೊಂದಿದ ಮಹಾಗಣಪತಿ ಮಂದಿರ. ಶ್ರೀಶೈಲ ಮಲ್ಲಿಕಾರ್ಜುನ ದರ್ಶನಕ್ಕೆ ಹೋದ ಭಕ್ತರು ಹೇಗೆ ಸಾಕ್ಷಿ ಗಣಪತಿ ದೇವಾಲಯಕ್ಕೆ ಭೇಟಿ ನೀಡುತ್ತಾರೋ ಅದೇ ರೀತಿ Tulaja bavani ದರ್ಶನಕ್ಕೆ ಬರುವ ಪ್ರತಿಯೊಬ್ಬ ಭಕ್ತರು ಈ ಮಹಾಗಣಪತಿಯ ದರ್ಶನ ಪಡೆಯುವುದು ಇಲ್ಲಿನ ನಂಬಿಕೆಗಳಲ್ಲಿ ಒಂದಾಗಿದೆ. ಇದು ದೇವಾಲಯದ ಮುಂಭಾಗ. ದೇವಿಯ ದರ್ಶನಕ್ಕೆ 200 ರೂಪಾಯಿಗಳ ಟಿಕೆಟ್ ಪಡೆದು ವಿಶೇಷ ಮಾರ್ಗದ ಮೂಲಕವೂ ದರ್ಶನ ಪಡೆಯಬಹುದಾಗಿದೆ. ಅಲ್ಲದೆ ದೇವಾಲಯದ ಎಡಭಾಗದಲ್ಲಿ ಧರ್ಮ ದರ್ಶನಕ್ಕೆ ಹೋಗಲು ಅವಕಾಶವಿದ್ದು ಸುಮಾರು 2ರಿಂದ 3 ಗಂಟೆಗಳ ನಂತರ ದೇವಿಯ ದರ್ಶನದ ಭಾಗ್ಯ ದೊರೆಯುತ್ತದೆ.
ಸ್ಕಂದ ಪುರಾಣದ ಪ್ರಕಾರ ತ್ರೇತಾಯುಗದ ಸಮಯದಲ್ಲಿ ಚಿಂಚಪುರ ಎಂದು ಕರೆಯಲ್ಪಡುತ್ತಿದ್ದ ಈ ಪ್ರದೇಶದಲ್ಲಿ ಕರ್ದಮ ಋಷಿಯು ತನ್ನ ಪತ್ನಿ ಅನುಭೂತಿಯೊಂದಿಗೆ ವಾಸವಿದ್ದನು. ಕರ್ದಮ ಋಷಿಯ ಅಕಾಲಿಕ ಮರಣದ ನಂತರ ಆತನ ಪತ್ನಿ ಅನುಭೂತಿಯು ಸಮಾಧಿ ಸ್ಥಿತಿಯಲ್ಲಿ ಧ್ಯಾನ ಮಾಡತೊಡಗಿದಳು. ಅಪಾರ ಸೌಂದರ್ಯವತಿಯಾಗಿದ್ದ ಅನುಭೂತಿಯನ್ನು ಕಂಡ ಕುತಾರ ರಾಕ್ಷಸನು ಅನುಭೂತಿಯನ್ನು ಪೀಡಿಸತೊಡಗಿದನು. ರಾಕ್ಷಸನ ಕಿರುಕುಳದಿಂದ ಬೇಸತ್ತ ಅನುಭೂತಿಯು ಪಾರ್ವತಿಯನ್ನು ಕುರಿತು ತಪಸ್ಸು ಮಾಡಿದಳು. ಅನುಭೂತಿಯ ತಪಸ್ಸಿಗೆ ಮೆಚ್ಚಿದ ಪಾರ್ವತಿಯು ಶೀಘ್ರವಾಗಿ ಭೂಮಿಗೆ ಬಂದು ರಾಕ್ಷಸನನ್ನು ಸಂಹರಿಸಿದಳು ಎಂಬುದು ಈ ಕ್ಷೇತ್ರದ ಸ್ಥಳ ಪುರಾಣವಾಗಿದೆ. ತುಳಜಾ ಎಂದರೆ ತ್ವರಿತ ಹಾಗೂ ಭವಾನಿ ಎಂದರೆ ಜೀವದಾಯಿನಿ ಎಂಬ ಅರ್ಥವಿದೆ. ಇದೇ ಕಾರಣಕ್ಕಾಗಿ ತ್ವರಿತವಾಗಿ ಜೀವದಾನ ನೀಡಿದ ತಾಯಿಯೇ Tulaja bavani ಎಂದು ಹೆಸರು ಬರಲು ಕಾರಣವಾಗಿದೆ ಎಂದು ಹೇಳಲಾಗುತ್ತದೆ. ಧಾರೂರ್ ಶಾಸನದಲ್ಲಿ ಈ ದೇವಾಲಯದ ಬಗ್ಗೆ ಉಲ್ಲೇಖವಿದ್ದು, 12ನೇ ಶತಮಾನದಲ್ಲಿ ಮರಾಠ ಮಹಾಮಂಡಲೇಶ್ವರ ಮಾರದಾ ದೇವನು ಹೇಮದ್ವಂತಿ ವಾಸ್ತುಶಿಲ್ಪದ ಪ್ರಕಾರ ಈ ದೇವಾಲಯವನ್ನು ನಿರ್ಮಿಸಿದ ಎಂದು ಹೇಳಲಾಗಿದೆ. ದೇವಸ್ಥಾನದ ಪ್ರಾಂಗಣದಲ್ಲಿ ಇನ್ನೂ ಹಲವಾರು ಸಣ್ಣ ಸಣ್ಣ ದೇವಾಲಯಗಳಿದ್ದು, ಜಾವಳ ಹಾಗೂ ಗೋಂದಳ ಪೂಜಾ ಸ್ಥಳಗಳನ್ನು ಕಾಣಬಹುದು. ಹಿಂದೂ ಸಾಮ್ರಾಟ ಚಕ್ರವರ್ತಿ ಶಿವಾಜಿಯ ಕುಲದೇವತೆಯಾದ ತುಳಜಾ ಭವಾನಿಯು ಶಿವಾಜಿಗೆ ಧರ್ಮಾಂಧರ ವಿರುದ್ಧ ಹೋರಾಡಲು ಖಡ್ಗವೊಂದನ್ನು ವರವಾಗಿ ನೀಡಿದ್ದಳು ಎಂದು ಹೇಳಲಾಗುತ್ತದೆ. ಭಾರತದ ಹಿಂದೂ ದೇವಾಲಯಗಳಲ್ಲಿ ಉದ್ಭವ ಮೂರ್ತಿ ಹಾಗೂ ಉತ್ಸವ ಮೂರ್ತಿ ಎಂಬ ಎರಡು ವಿಗ್ರಹಗಳಿರುವುದನ್ನು ಕಾಣಬಹುದು. ಆದರೆ ಈ ಕ್ಷೇತ್ರದಲ್ಲಿ ಉದ್ಭವ ಮೂರ್ತಿ ಮತ್ತು ಉತ್ಸವ ಮೂರ್ತಿ ಒಂದೇ ಆಗಿದ್ದು, 3 ಅಡಿ ಎತ್ತರವಾದ 8 ಕೈಗಳಲ್ಲಿ ರಾಕ್ಷಸರ ತಲೆ ಮತ್ತು ಖಡ್ಗಗಳನ್ನು ಹಿಡಿದ ದೇವಿಯ ವಿಗ್ರಹವನ್ನು ವರ್ಷದಲ್ಲಿ 3 ಬಾರಿ ಗರ್ಭಗುಡಿಯಿಂದ ಹೊರತೆಗೆದು ಪ್ರದಕ್ಷಿಣೆ ಹಾಕುವುದು ಈ ಕ್ಷೇತ್ರದ ಇನ್ನೊಂದು ವಿಶೇಷವಾಗಿದೆ. ತಾವಿಲ್ಲಿ ನೋಡುತ್ತಿರುವುದು ಚಿಂತಾಮಣಿ ಶಿಲೆ. ಈ ಶಿಲೆಯ ಮೇಲೆ ನಮ್ಮ ಎರಡೂ ಕೈಗಳನ್ನಿಟ್ಟು ನಮ್ಮ ಮನೋ ಇಚ್ಛೆಯನ್ನು ತಾಯಿಯ ಬಳಿ ಬೇಡಿಕೊಂಡಾಗ ಈ ಶಿಲೆಯು ಬಲಭಾಗಕ್ಕೆ ತಿರುಗಿದರೆ ನಮ್ಮ ಬೇಡಿಕೆ ಅಥವಾ ಇಚ್ಛೆ ಈಡೇರುತ್ತದೆ ಹಾಗೂ ಎಡಭಾಗಕ್ಕೆ ತಿರುಗಿದರೆ ನಮ್ಮ ಬೇಡಿಕೆ ಈಡೇರುವುದಿಲ್ಲ ಮತ್ತು ಶಿಲೆಯು ಒಂದೇ ಕಡೆ ಸ್ಥಿರವಾಗಿದ್ದರೆ ನಮ್ಮ ಪ್ರಯತ್ನ ಮುಂದುವರೆಯಬೇಕು ಎಂಬುದು Tulajabavani ಭಕ್ತರ ನಂಬಿಕೆಗಳಲ್ಲಿ ಒಂದಾಗಿದೆ. ಛತ್ರಪತಿ ಶಿವಾಜಿಯು ಪ್ರತಿ ಬಾರಿಯೂ ಯುದ್ಧಕ್ಕೆ ಹೊರಡುವ ಸಂದರ್ಭದಲ್ಲಿ ಈ ಚಿಂತಾಮಣಿಯ ಆಶೀರ್ವಾದ ಪಡೆಯುತ್ತಿದ್ದನು ಎಂದು ಹೇಳಲಾಗುತ್ತದೆ.
ಆಯಿರಾದ ಉದೋ ಉದೋ Anbabhavani ಉದೋ ಉದೋ ಎಂಬ ಘೋಷವಾಕ್ಯದೊಂದಿಗೆ ಪ್ರತಿ ವರ್ಷ ಮಹಾನವಮಿಯಂದು ಆರಂಭವಾಗುವ ಜಾತ್ರೆಯು ಶೀಗೆ ಹುಣ್ಣಿಮೆಯವರೆಗೂ ಸಹ ಮುಂದುವರಿಯುತ್ತದೆ. ಕೋಟೆಯಾಕಾರದಲ್ಲಿ ನಿರ್ಮಾಣಗೊಂಡ ಭಾರತದ ಏಕೈಕ ದೇವಾಲಯ ಮತ್ತು Maharashtra ದ ಎರಡನೇ ಶಕ್ತಿಪೀಠ ಎಂದು ಹೇಳಲಾಗುವ Tulajabavani ದರ್ಶನ ಪಡೆದ ಆದಿ ಶಂಕರಾಚಾರ್ಯರು ಭವಾನಿ ಹೆಸರನ್ನು ಅನನ್ಯ ಭಕ್ತಿಯಿಂದ 3 ಬಾರಿ ಪಠಿಸುವ ವ್ಯಕ್ತಿಯು ದುಃಖ, ಪಾಪ, ಅನಾರೋಗ್ಯ ಮತ್ತು ಅನಿರೀಕ್ಷಿತ ಸಾವನ್ನು ಪಡೆಯುವುದಿಲ್ಲ ಎಂದು ಹೇಳಿದ್ದಾರೆ. Maharashtra ದಲ್ಲಿ ಕೊಲ್ಹಾಪುರ ಮಹಾಲಕ್ಷ್ಮಿ, Tulajapur ದ ಭವಾನಿ, ಮಾಹೂರಿಯ ರೇಣುಕಾದೇವಿ, ಸಪ್ತಗಿರಿಯ ಸಪ್ತಶೃಂಗಿ ಎಂಬ 4 ಶಕ್ತಿಪೀಠಗಳಿದ್ದು, ನಮ್ಮ ಹಿಂದಿನ ವಿಡಿಯೋದಲ್ಲಿ ಕೊಲ್ಹಾಪುರ ಮಹಾಲಕ್ಷ್ಮಿಯ ಬಗ್ಗೆ ಸಂಪೂರ್ಣ ಮಾಹಿತಿ ನೀಡಿದ್ದು, ಮುಂಬರುವ ದಿನಗಳಲ್ಲಿ ಮಾಹೂರಿಯ ರೇಣುಕಾದೇವಿ ಹಾಗೂ ಸಪ್ತಗಿರಿಯ ಸಪ್ತಶೃಂಗಿ ಕ್ಷೇತ್ರಗಳ ಮಾಹಿತಿಯನ್ನು ನಿಮ್ಮೊಂದಿಗೆ ಹಂಚಿಕೊಳ್ಳಲು ಪ್ರಯತ್ನಿಸುತ್ತೇವೆ. ಅಂಬೆ, ಜಗದಂಬ, ಭವಾನಿ, Tulajabavani ಎಂದು ಕರೆಯಲ್ಪಡುವ ದೇವಿಯ Tulajapur ಕ್ಷೇತ್ರವು ಹುಬ್ಬಳ್ಳಿಯಿಂದ 354 ಕಿಲೋಮೀಟರ್, ಬೆಳಗಾವಿಯಿಂದ 370 ಕಿಲೋಮೀಟರ್, ವಿಜಯಪುರದಿಂದ 155 ಕಿಲೋಮೀಟರ್, ರಾಜ್ಯ ರಾಜಧಾನಿ ಬೆಂಗಳೂರಿನಿಂದ 668 ಕಿಲೋಮೀಟರ್ ದೂರದಲ್ಲಿದೆ. ನೀವೇನಾದರೂ ರೈಲು ಮಾರ್ಗವಾಗಿ Tulajapur ಕ್ಷೇತ್ರ ತಲುಪ ಬಯಸಿದರೆ 45 ಕಿಲೋಮೀಟರ್ ದೂರದಲ್ಲಿ ಸೊಲ್ಲಾಪುರ ರೈಲು ನಿಲ್ದಾಣವಿದ್ದು, ಕರ್ನಾಟಕದ ಹಲವಾರು ಭಾಗಗಳಿಂದ ರೈಲು ಸಂಪರ್ಕದ ವ್ಯವಸ್ಥೆ ಇದೆ. ಇದಿಷ್ಟು ನೂರಾರು ವರ್ಷಗಳ ಇತಿಹಾಸವಿರುವ 51 ಶಕ್ತಿಪೀಠಗಳಲ್ಲಿ ಒಂದಾದ Tulaja bavani ದೇವಿಯ ದರ್ಶನದ ಬಗೆಗಿನ ಒಂದಿಷ್ಟು ಮಾಹಿತಿ. ಮುಂದಿನ ವಿಡಿಯೋದಲ್ಲಿ ಇನ್ನೊಂದು ಕ್ಷೇತ್ರದೊಂದಿಗೆ ಮತ್ತೆ ಸಿಗೋಣ. ಧನ್ಯವಾದಗಳು.